So hello guys, welcome back to my channel. So ಇವತ್ತು ಆಡ್ತಿದ್ದೀವಿ ಇಂಡಿಯನ್ ಬೈಕ್ ಥ್ರೀಡಿಂಗ್ ಏನೋ ಗೇಮ್ ಐತೆ, Indian G T A five ಅನ್ಕೊಳ್ಳಿ. Indian G T A five ಆಡ್ತಿದ್ದೀವಿ. So ಇದು ನಮ್ಮ ಕ್ಯಾರೆಕ್ಟರು, ಇದು ನಮ್ಮ ಮನೆ. ಫ್ಯಾನೆಲ್ಲ ಹಾಕ ಎಲ್ಲ ಐತೆ, ಬೆಡ್ಡು ಎಲ್ಲ ಹಾಕಿದ್ದಾರೆ. ಟಿ ವಿ ಆನ್ ಆಗ್ತಿಲ್ಲ ಅಷ್ಟೇ, ಟಿ ವಿ ಅಷ್ಟೇ ಪ್ರಾಬ್ಲಮ್ಮು. ಮನೆಯಲ್ಲೆಲ್ಲ ಪೇಂಟಿಂಗೆಲ್ಲ ಹಾಕೋ, ಅಂದರೆ ಫೋಟೋಸ್, ಲಯನ್ ಫೋಟೋ ಹಾಕೋನೆ. ಅಲ್ಲೊಂದು ಟೈಗರ್, ವೈಟ್ ಟೈಗರ್ ಐತೆ ನೋಡ್ರಿ ಅಲ್ಲಿ, ಇಲ್ಲಿ ವೈಟ್ ಟೈಗರು. ಮೇಲೇನೈತೆ? ಮೇಲೆ ಮೆಟ್ಲು, ಫಸ್ಟ್ ಫ್ಲೋರು. ಓ, ಫಸ್ಟ್ ಫ್ಲೋರಲ್ಲಿ ಜಿಮ್ಮು. ಓ, ಜಿಮ್ ಮಾಡಿ ಜಿಮ್ ಮಾಡಿ ಒಂದು ಬಾಡಿ ಅಷ್ಟು ಬಂದಿದೆ ನೋಡಿ, ಬಾಡಿ ಹೆಂಗೈತೆ. ಫ್ರ್ಯಾಂಕ್ಲಿನು. ಎರಡು ಎರಡು ಕಡೆ ಜಿಮ್ ಹಾಕೋನೆ. ಟ್ರೆಡ್ಮಿಲ್ ವರ್ಕ್ ಆಗತ್ತಾ? ಟ್ರೈ ಮಾಡೋಣ, ವರ್ಕ್ ಆಗತ್ತಾ ಇಲ್ಲ ಅಂತ. ಇಲ್ಲ, ವರ್ಕ್ ಆಗಲ್ಲ. ವರ್ಕ್ ಆಗತ್ತಾ? ವರ್ಕ್ ಆಗ್ತಿದ್ರೆ ಹಾಗೆ ಇಡ್ತಿದ್ದೆ ಒಂದು ಸ್ವಲ್ಪ ಹೊತ್ತು. ಇದನ್ನು ಎತ್ತಕ್ಕಾಗ್ತಿಲ್ಲ. ಕೆಳಗೆ ಹೋಗೋಣ. ಇವನು ಮನೆ ಈ ಥರ ಐತೆ, ಜಿಮ್ಮು, ಒಂದು ಬೆಡ್ರೂಮ್ ಬೆಡ್ರೂಮ್ ಅಷ್ಟೇ. ಹೊರಗಡೆ ಹೋದ ಕಾರ್ ನಿಂತೈತೆ. ಚಿಕ್ಕ ಮನೆ, ಆದರೆ ಚಿಕ್ಕ ಮನೆ. ಇದೇನಿದು? ಡಿಫೆಂಡರು. ಓ, ಡಿಫೆಂಡರ್. ಮನೆ ಮುಂದೆ ಡಿಫೆಂಡರ್ ನಿಲ್ಸವನೆ. ಮನೆ ಮುಂದೆ ಡಿಫೆಂಡರು. ಇದು ಈ ಥರ ಮನೆ. ಡಿಫೆಂಡರ್ ಇಲ್ಲೈತೆ. ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲು. ಮರ ಎಲ್ಲ ಇಕ್ಕವನಲ್ಲ. ಸ್ವಿಮ್ಮಿಂಗ್ ಪೂಲು, ಒಂದು ಮನೆ, ಎದುರುಗಡೆ ಡಿಫೆಂಡರು. ಇದು ಅಡ್ಜಸ್ಟು ಏನಂದ್ರು, ಇಮೇಲ್ ಗ್ಯಾಲರಿ. ಏನಪ್ಪ ಇದು ಗ್ಯಾಲರಿ? ಓ, ಫೋನಲ್ಲೇ ಶರ್ಟೆಲ್ಲ ಚೇಂಜು. ಇದೇ ಚೆನ್ನಾಗೈತೆ, ಫೋನಲ್ಲೇ ಶರ್ಟೆಲ್ಲ ಚೇಂಜ್ ಮಾಡ್ಬಿಡೋದ. ವಾ, ಸಖತ್ತಾಗೈತೆ. ಕ್ಯಾಪ್ ಹಾಕೊಳ್ಳೋಣ, ಕನ್ನಡಕ ಇರಲಿ. ಏ, ಟೊಪ್ಪಿ ಬೇಡ, ಟೊಪ್ಪಿನೇ ಇರಲಿ. ಆ ಕೂದಲು ಜಾಸ್ತಿ ಚೆನ್ನಾಗಿ ಕಾಣಿಸೋದು. ಸ್ವಿಮ್ಮಿಂಗ್ ಪೂಲ್ ದೊಡ್ಡದೈತೆ. ಹ್ಞೂ, ಇವರೆಲ್ಲ ಯಾರು? ರಾಹುಲ್, ಯಾರ್ಯಾರೋ ಇದ್ದಾರೆ. ವರ್ಕೇ ಆಗ್ತಿಲ್ಲ, ಏನೋ ವರ್ಕೇ ಆಗಲ್ಲಪ್ಪ. ಒಂದು ನಂಬರ್ ನೋಡಿದ್ದೆ, ಒಂದು ಏನೋ ಹೊಸ್ದಾಗಿ ಚೀಟ್ ಕೋಡು, ಹೊಸ ಇದು ಯಾವುದೋ ಹಾಟ್ ಏರ್ ಬಲೂನು, ಅದ್ರದ್ದೊಂದು ಚೀಟ್ ಕೋಡ್ ಐತೆ, ಹೊಸ್ದಾಗಿ ಬಂದಿರೋದು ಇದು. ಮತ್ತು ಇನ್ನೊಂದು ಡ್ರ್ಯಾಗನ್ನು, ಅದು ಡ್ರ್ಯಾಗನ್ ಬೇರೆ ಹೆಂಗೆ ಬೇರೆ ಬಂದೈತಂತೆ. ಡ್ರ್ಯಾಗನ್ ಇದಲ್ಲ, ಝೀರೋ ಸೆವೆನ್ ಥೋ zero seven zero one. Okay. ಈ ಗೇಮ್ ಈ ಗೇಮಲ್ಲೆಲ್ಲ ಚೀಟ್ ಕೋಡಲ್ಲೇ, ಚೀಟ್ ಕೋಡಲ್ಲ ಫೋನು ಆಯಿತು, ಫೋನಲ್ಲೇ ಇದು ಬೈಕೆಲ್ಲ ಬರುತ್ತೆ. ಇದ್ಯಾರು ಇದು? ಯಾರೋ ಕೂತವಳೆ, ಯಾರಪ್ಪ ಇವ್ರು ಗೊತ್ತಿಲ್ಲ. ಡ್ರ್ಯಾಗನ್ ಮೇಲೆ ಕೂತವಳೆ, ರೆಡ್ ಕಲರ್ ಡ್ರ್ಯಾಗನು. ಈಗ ನಮ್ಮ ಕಾರ್ ಓಡ್ಸೋಣ, ಕಾರ್ ಟ್ರೈ ಮಾಡೋಣ. ಫಸ್ಟು ಕಾರ್ ಟ್ರೈ ಮಾಡೋಣ. ಏ, ಕಾರ್ ಇದೆ, ಚೆನ್ನಾಗಿರುತ್ತಲ್ಲ. ಫುಲ್ ಕಾರ್ ಮನೆ ಸುತ್ತಮುತ್ತ ಎಲ್ಲ ತಿರ್ಸೋಣ.
ಹೋಗೋಣ. ಫುಲ್ ಮನೆ ಸೈಡೆಲ್ಲ ಜಾಗ ಜಾಸ್ತಿ ಐತಿ ಇಲ್ಲಿ. ಓ ಅಂದರೆ ಏನಾದ್ರು ಕ್ರಿಯೇಟ್ ಮಾಡೋದಿದ್ರೆ ಇಲ್ಲಿ ಹಾಕಿ ಸೈಡಲ್ಲಿ ಮಾಡಿಬಿಡ್ತೀನಿ. ಇನ್ನು ಬರೋ ವೀಡಿಯೋಸ್ ಎಲ್ಲ ಮಾಡ್ತೀನಿ ಈ ಥರನೇ ಗಿಡ ಎಲ್ಲ ಹಾಕೋ ಥರ ಮಾಡ್ತೀನಿ ಹಿಂದ್ಗಡೆ. ಇಲ್ಲಿ ಜಾಗ ವೇಸ್ಟ್ ಆಗುತ್ತಲ್ಲ, ಸ್ವಲ್ಪ ಹುಷಾರಾಗಿ ತೊಗೊಬೇಕು. ಹಾಂ ಹೋದೆ. ಓ ಫುಲ್ ರ್ಯಾಂಪ್ ಥರ ಡೌನ್ ಹೋಗಿ ಮತ್ತೆ ರೋಡಿಗೆ ಜಾಯ್ನು. ಗ್ರಾಫಿಕ್ಸು ಚೆನ್ನಾಗೈತಲ್ಲ ಈ ಗೇಮ್ದು. ಇಲ್ಲಿ ಲೆಂಬೋರ್ಗಿನಿ ಹೋಯ್ತು ಈಗ ಅಷ್ಟೇ. ಎಷ್ಟು ನೋಡಿಲ್ಲ ಅಂದರೆ ಮತ್ತೆ ಹೋಗಿ ಬ್ಯಾಕ್ ಹೋಗಿ ನೋಡ್ಕೊಂಬನ್ನಿ. ಓ ರೋಡ್ ಕ್ರಾಸ್ ಎಲ್ಲ ಮಾಡ್ತಾಳೆ. ಇದ್ಯಾರು ಇದ್ಯಾವ ಮುಂದೆ ಯಾವುದೋ ಗಾಡಿ ಇದೆ, ಆಡಿ ಆರ್ ಏಟು. ಓ ಇನ್ನೊಂದು ಡಿಫೆಂಡರು. ರೇಸ್ ಹಾಕ್ಬಿಡೋಣ. ಫುಟ್ಪಾತ್ ಮೇಲೆಲ್ಲ ಓಡಿಸ್ತೇನೆ. ಅಯ್ಯೋ ಫುಲ್ ಹೋಗೋಣ. ಇಲ್ಲೇನು ಟ್ರಾಫಿಕ್ ಲೈಟ್ಸ್ ಏನೂ ಹಾಕಿಲ್ಲ, ಪೊಲೀಸರು ಇರ್ತಾರೆ ಏನೋ ಗೊತ್ತಿಲ್ಲ. ಅಯ್ಯೋ ಥೋ ಆಡಿ ಮೇಲೆ ಹೋದೆ. ಅಯ್ಯೋ ಕಾರ್ ಪರಿಸ್ಥಿತಿ ಏನೋ ಮಾಡಿಬಿಟ್ಟೆ. ಇರೋ ಬರೋದೆಲ್ಲ ಗುದ್ಕೊಂಡು ಹೋಗ್ತಿದ್ದೀನಿ. ಥು. ಅಯ್ಯೋ ಡೋರೇ ಕಿತ್ತೋಯ್ತಲ್ಲೋ. ಡೋರ್ ಅದು ಹೆಂಗೆ ಅಷ್ಟು ಗಟ್ಟಿ ಇರಲ್ವಾ? ಹೊಡೆದಿದ್ದೆ ಏಟಿಗೆ ಬಿದ್ದೇ ಹೋಯ್ತು. ಎಲ್ಲ ಡೋರು ಬಿತ್ತು. ನಾನು ಒಳ್ಳೆ ಮರ ಕಾಲ ಗುತ್ತಾ ಇದ್ದೀನಿ. ಇದೊಂದು ಮನೆ ಇದೆ. ಈ ಮನೆ ಬೇರೆ ಡಿಫ್ರೆಂಟ್ ಥರ ಇದೆ. ಎಲ್ಲ ಬಿಲ್ಡಿಂಗ್ ಅಲ್ಲಿ ಇದೊಂದು ಮಧ್ಯದಲ್ಲಿ ಒಂದು ಬೆ ಚಿಕ್ಕ ಮನೆ, ಎಲ್ಲ ಬಿಲ್ಡಿಂಗೇ ಇದೆ. ಮಧ್ಯದಲ್ಲಿ ಇದೊಂದು ಕಾರ್. ಪರಿಸ್ಥಿತಿ ನೋಡಿ ಹೆಂಗೆ ಮಾಡಿದ್ದೀನಿ. ಕೋಟ್ಯಾಂತರ ರೂಪಾಯಿ ಕಾರ್ನ ಏನು ಪರಿಸ್ಥಿತಿ ಮಾಡಿದ್ದೀನಿ ನೋಡಿ ಡಿಫೆಂಡರ್ನ. ಮನೆಯೊಳಗೆ ಹೋಗೋಣ ನೋಡೋಣ. ಓ ಸ್ವಿಮ್ಮಿಂಗ್ ಪೂಲ್ ಇಲ್ಲೂ ಐತೆ. ಏನು ಚಿಕ್ಕ ಸ್ವಿಮ್ಮಿಂಗ್ ಪೂಲು, ಏನಿಲ್ಲ, ಕಾಲಷ್ಟೇ ಮುಳುಗ್ಸು. ಟೈಲ್ಸ್ ಹಾಕಿದ್ದು ಹಿಂಗೆ ಕಾಣಿಸತ್ತೆ ನೋಡ್ರಿ. ನೀರೇ ಚೂರೇ ಚೂರಿರೋದು, ಚೂರೇ ಚೂರು ನೀರಿರೋದು. ಟೈಲ್ಸೇ ಫುಲ್ ಕಾಣಿಸ್ತೈತೆ, ಅಲ್ಲಿ ನೋಡ್ರೆ ಗೊತ್ತಾಗಲ್ವಾ? ಓ ಒಳಗಡೆ ಹಿಂಗೈತೆ ಮೆಟ್ಲು. ಅಲ್ಲಿ ಆ ಮನೇಲಿ ಇದೆಯಲ್ಲ ಹಾಗೆ ಮೆಟ್ಲು ಥರನೇ ಇದೆ. ಓ ಇದೇನು ಫ್ಯಾನ್ ಓಡ್ತೈತಲ್ಲೇ. ಅಯ್ಯೋ ವಾಹ್, ಯಾರಪ್ಪ ಯಾರ ಮನೆ ಗೊತ್ತು ಇಲ್ಲ. ಇದು ಮೊದಲು ನಮ್ಮ ಇವನ ಮನೆಯೇ, ಆಮೇಲೆ ಆ ಕಡೆ ಶಿಫ್ಟ್ ಮಾಡಿದ್ರು. ಈ ಮನೆ ಹಂಗೆ ಬಿಟ್ಟವನೆ. ಏನೋ ಒಂದು ಹೊಸ ಕಾರ್ ಇಲ್ಲ ಬೈಕ್ ಯಾವ್ದಾರ ಯಾವ್ದು ತೊಗೊಳ್ಳೋಣ. ಕಾರ್ ಇರಲಿಲ್ಲ, ಬೈಕ್ ಇರಲಿಲ್ಲ, ಕಾರೇ ಇರಲಿಲ್ಲ. ಯಾವ್ದಾರ ನಂಬರ್ ಸಿಕ್ಸ್ ಸಿಕ್ಸ್ ಜೀರೋ ಬಂದ್ಬಿಡ್ತು. ಯಾವ ನಂಬರ್ ಹಾಕಿ ಬಂದ್ಬಿಡತ್ತ ಗಾಡಿಗಳೆಲ್ಲ? ಇಲ್ಲ ಬಂದಿಲ್ಲ, ಬರತ್ತೆ ಅಂದ್ಕೊಂಡೆ. ಯಾವ್ದಾವ್ದೋ ಬೆಳೆದಿದ್ದ ನಂಬರಲ್ಲಿ ಹಾಕ್ರು ಬರುತ್ತೆ. ಏ ಇಲ್ಲ, ಇದು ನೋಡಿದ್ದೆ ನೈನ್ ಜೀರೋ ನೈನ್ ಜೀರೋ ಇದೆ. ಥಾರ್ ನೋಡಿದ್ದೆ ಅಲ್ಲಿ. ಥಾರ್ ಥಾರ್ ಚೆನ್ನಾಗಿದೆ ಓಡ್ಸೋಣ. ಅದ್ಯಾವ ಕಾರದು ಮರ್ತೋಯ್ತು, ಯಾವುದೋ ನೋಡಲೇ ಇಲ್ಲ. ಸೈಡಲ್ಲಿ ಬರುತ್ತಲ್ಲ ಇಲ್ಲಿ ಥಾರ್ ಮಾಡಿಫೈಡ್, ಇದು ಮಾಡಿಫೈಡ್ ಥಾರು.
ಇಲ್ಲಿ ಎರಡು ಗುದ್ದಾಡ್ತಾರೆ ಇಬ್ಬರು. ಹೋಗೋಣ. ಈ ಥಾರ್ ಫುಲ್ ಮಾಡಿಫೈಡ್, ಬ್ಯಾಲೆನ್ಸೇ ಸಿಗ್ತಾಯಿಲ್ಲ. ಅದು ಥೂ, ಹೋದ ಹೋದಲ್ಲಿ ಕಾರ್ಗಳನ್ನ ಹಾಳು ಮಾಡ್ತೀನಿ. ಅಯ್ಯೋ, ಮುಂದ್ಗಡೆ ಒಂದು ಲ್ಯಾಂಬೋರ್ಗಿನಿ ಹೋಗ್ತಾಯಿದೆ, ಮುಂದ್ಗಡೆ ಒಂದು ಲ್ಯಾಂಬೋರ್ಗಿನಿ ಹಿಂದೋಯ್ತು. ಸೊ ಇದು ಯಾವ ಕಾರು? ಫಾರ್ಚುನರು. ಅದು ಬೈಕ್ ಹೋಯ್ತು, ಕಾಣಿಸ್ಲೇ ಇಲ್ಲಪ್ಪ. ಫಾಸ್ಟಿಗೆ ಹೋಗ್ತಾ ಕಾಣಿಸ್ಲೇ ಇಲ್ಲ ಬೈಕು. ಮನೆ ಎಲ್ಲಿದೆ, ಎಲ್ಲಿ ಹೋಗತ್ತೆ, ಎಷ್ಟು ಫಾಸ್ಟಾಗಿ ಹೋಗ್ತಿದ್ದೀನಿ. ಹೋಗೋಣ ಮುಂದೆ. ಈ ಮನೆ ಏನು ಚೆನ್ನಾಗಿಲ್ಲ ಅಷ್ಟು, ಚೆನ್ನಾಗೈತೆ ಅಷ್ಟಿಲ್ಲ, ಇನ್ನೂ ಸ್ವಲ್ಪ ಲುಕ್ ಕೊಡಬೇಕು. ಹೆಂಗೈತೆ? ಅವಾಗ ಡಿಫೆಂಡರ್ ನಿಂತಿತ್ತು, ಇವಾಗ ಥಾರ್ ನಿಂತೈತೆ. ಹೆಂಗೆ ಇದೆಲ್ಲೋಯ್ತು? ಏ ಡ್ರ್ಯಾಗನ್ ಮತ್ತು ಹಾಟ್ ಏರ್ ಬಲೂನ್ ಎಲ್ಲೋಯ್ತು? ಎಲ್ಲೋಯ್ತು ಗೊತ್ತಿಲ್ಲ. ಹಾಟ್ ಏರ್ ಬಲೂನ್ ಮಾತ್ರ ತಂದಿದ್ದೀನಿ. ಫುಲ್ ಬೆಂಕಿ ಹಚ್ಚೈತೆ ನೋಡ್ರಿ. ತುಂಬ ದೂರದಿಂದ ಆಯಿತು ಇದು ಕ್ಯಾಮ್ರಾ, ದೂರದಿಂದ ಕಾಣಿಸ್ತಿದೆ. ಓ ಓ ಹೋಗತ್ತಲ್ಲ ಮೇಲಕ್ಕೆ, ಮೇಲಕ್ಕೆ ಹೋಗ್ತೈತಲ್ಲ. ಇನ್ನೇನು ಕೆಳಗಾಕ್ರೆ ಹೆಂಗೋ ಗೊತ್ತಿಲ್ಲ, ನಂಗೆ ಆರ್ಸಕ್ಕೆ ಬರಲ್ಲ ಇದನ್ನು, ಏನೋ ಒಂದು ಮಾಡ್ತಾಯಿದ್ದೀನಿ. ನಂಗೆ ಚೆನ್ನಾಗಿ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಅನಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಆಗ್ತಿಲ್ಲ. ಬೀಚು, ಈ ಬೀಚ್ ಮುಂದ್ಗಡೆ ನೋಡಿ. ಓ ಈ ಕ್ಯಾಮ್ರಾ ಏನು ಚೆನ್ನಾಗಿದೆ, ಸುಮಾರಕ್ಕಿದೆ. ಓ ಗನ್ಸಲ್ಲಿ ಗನ್ಸಲ್ಲಿ ಏನೇನು ಆಪ್ಷನ್ಸ್ ಐತೆ. ಮೆಷಿನ್ ಗನ್ ಥರ ಕಾಣಿಸ್ತು, machine gun, A K forty seven, rifle ಎಲ್ಲ ಇದೆ. ಸ್ನೈಪರ್ ಗನ್ನು ಮರದ ಮಧ್ಯೆ ತೂ ಹಾಕಿದ್ದೀನಿ. ಇದು ಇನ್ಫಿನಿಟಿ ಹೆಲ್ತ್ ಇಟ್ಕೊಳ್ಳೋಣ ಸುಮ್ಮನೆ, ಆಮೇಲೆ ಏನಾಗ ಸತ್ತಿರ ಸತ್ತೋದ್ರ ಮೇಲೆ ಆಮೇಲೆ ಮತ್ತೆ ಮತ್ತೆ ಗೇಮ್ ರೀಸ್ಟಾರ್ಟ್ ಯಾರು ಮಾಡ್ತಾರೆ? ಏನೋ ಒಂದು ಇನ್ಫಿನಿಟಿ ಹೆಲ್ತ್ ಇರಲಿ. ಡ್ರ್ಯಾಗನ್ ಮೇಲೆ ಕೂತ್ಕೊಂಡೇ ಹೋಗೋಣ. ಅಯ್ಯೋ ಡ್ರ್ಯಾಗನ್ ಡ್ರ್ಯಾಗನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಇದು ಹಾರ್ಸೋದು ಯಾವುದು ಕಂಟ್ರೋಲ್ ಕರೆಕ್ಟಾಗಿ ಮಾಡೋಕ್ಕೆ ಆಗಲ್ಲ ನೋಡ್ರಿ. ಓ ಈ ಬಿ ನೋಡ್ರಿ, ಈ ಬಿಲ್ಡಿಂಗ್ ಮೇಲೆ ಹೋಗೋಣ. ಬಿಲ್ಡಿಂಗ್ ಮೇಲೆ ನಿಂತ್ಕೊಳಕ್ಕಾಗತ್ತ ಟ್ರೈ ಮಾಡೋಣ. ಕೈಲಿ ಇಳ್ಸೋಕ್ಕಾಗಲ್ಲ, ಆಗ್ತಾಯಿಲ್ಲ. ಏನೋ ಒಂದು ಒಂದು ಈ ಬಿಲ್ಡಿಂಗ್ ಯಾರು ನಿಲ್ಸೋಕ್ಕಾಗತ್ತಾ ನೋಡೋಣ. ಏ ಆಗೋದೇ ಇಲ್ಲ ಯಾವ ಬಿಲ್ಡಿಂಗು. ಆ ಬಿಲ್ಡಿಂಗ್ ಮತ್ತೆ ಟ್ರೈ ಮಾಡೋಣ. ನಿಂತ್ಕೋ, ಹೋಗು ಅಷ್ಟೇ, ನಿಂತ್ಕೋ ನಿಂತು. ನಾನೇ ಬಿದ್ದುಬಿಟ್ಟೆ. ಅಯ್ಯೋ ಎಷ್ಟು ಮೇಲಿಂದ ಬೀಳಿಸ್ಬಿಟ್ಟೆ ಇವನ್ನ. ಬಿದ್ದ, ಸತ್ ಸತ್ತು ಹೋಗಲ್ಲ ಇವ್ನು ನಂಗೆ ಗೊತ್ತು, ಯಾಕಂದರೆ ಇನ್ಫಿನಿಟಿ ಹೆಲ್ತ್ ತೊಗೊಂಡಿದ್ನಲ್ಲ, ಇದಕ್ಕೆ ತೊಗೊಂಡಿದ್ದಿಲ್ಲ, ಸತ್ತೋಗ್ತಿದ್ದೆ ಇವನು ಈಸಿಯಾಗಿ. ಓ ಲ್ಯಾಂಡ್ ಕ್ರೂಸರ್ ಅಲ್ವಾ? ಲ್ಯಾಂಡ್ ಕ್ರೂಸರ್ ಥರ ಕಾಣಿಸ್ತೈತೆ. ರೆಡ್ ಕಲರ್ ಚೆನ್ನಾಗಿಲ್ಲ ಅಷ್ಟು, ಲುಕ್ ಕೊಡೋಲ್ಲ.
ಯಾವ ಡ್ರ್ಯಾಗನ್ ಇಲ್ಲಿ? ಓ ಅಲ್ಲಿ ಐತೆ. ಈಗ ಗನ್ಸ್ ಟ್ರೈ ಮಾಡೋಣ. ಅದು ಯಾವುದೋ ಇದು ಮೆಷಿನ್ ಗನ್ ಟ್ರೈ ಮಾಡೋಣ, ಅದಕ್ಕೆ ಟ್ರೈ ಮಾಡೋಣ. ಹ್ಞೂ ಸಾಯ್ತು ನೋಡೋಣ, ಎಷ್ಟು ಎಷ್ಟಕ್ಕೆ ಸಾಯ್ತು ನೋಡೋಣ. ಓ ಹೊಡಿತಾನೆ ಇದು ಮೆಷಿನ್ ಗನ್ನು. ವಾ, ಎಲ್ಲಿ ಗುರಿ ಇಕ್ಕಣ, ಕರೆಕ್ಟಾಗಿ ಗುರಿ ಇಕ್ಕಣ. ಏ ವರ್ಷತ್ತೆ ಹೋಯ್ತಲ್ಲ, ಏನು ಏನು ಥರ ಆಗಿದೆ ಇದು? ಡ್ರಾ ಏನು ಪ್ರಾಣಿ ಥರನೇ ಇದು, ಏನದು? ಓಹೋ ಆತೆ ಎಲ್ಲ ಇದೇನಿದು? ಈ ಗನ್ನಲ್ಲಿ ವರ್ಕ್ ಆಗ್ತಿಲ್ಲ, ಬೇರೆ ಗನ್ನಲ್ಲಿ ವರ್ಕ್ ಆಗಲ್ಲ. ಅವಳು ಸತ್ತೋಗ್ತಾ ಇಲ್ಲ, ಏನೂ ಇಲ್ಲ. ಇದು ಇದು ತೊಗೊಳೋಣ ಲಾಂಚರ್, ಇದರಲ್ಲಿ ಹಾಕೋಣ. ಓ ಬರ್ಡ್ ಬೇಡ ಅಂದ್ಬಿಟ್ಟು ಫುಲ್ ಬಿಡೋಣ. ಇದೇನು ಅಂಬೂಜಾ ಸಿಮೆಂಟಿಂದ ಆಗಿರೋದು ಈ ಡ್ರ್ಯಾಗನ್ನು? ಇಷ್ಟು ಹೊಡೆದು ಸತ್ತೋಯ್ತಲ್ಲ ಕರೆಕ್ಟಾಗಿ, ಇನ್ನೂ ಹಂಗೆ ಐತೆ. ಅವಳು ಅವಳು ಅಂಬೂಜಾ ಸಿಮೆಂಟು, ಇಬ್ಬರು ಅಂಬೂಜಾ ಸಿಮೆಂಟು ಇಂದ ಆಗಿರೋರು ಇಬ್ಬರು. ಇಬ್ರಿಗೂ ಇಷ್ಟು ಗ ಇಷ್ಟು ಹೊಡೆದ್ರು ಸತ್ತೋಯ್ತಾ ಇಲ್ಲಲ್ಲೋ. ಏನೋ ಒಂದು ಹೋದ್ರೆ ಆಯ್ತು. ಬಾಂಬೆಲ್ಲ ಐತೆ, ಟ್ರೈ ಮಾಡೋಣ. ಬಾಂಬಾರು ಬಾಂಬಿಂದಾರು ಸತ್ತೋಯ್ತಾರಂತ. ಇದೇನು ದೆವ್ವಗಳ ಇವರಿಬ್ಬರು ಏನೋ ಏನೋ ಗೊತ್ತಿಲ್ಲ, ಇಷ್ಟೊತ್ತು ಹೋಗ್ತಾ ಇಲ್ಲ. ಅಯ್ಯೋ ನಂಬರ್ ಯಾವ್ದು ನಂಬರ್ ಹತ್ರ ಬರ್ಬೋದು, ಬರಲ್ಲ. ಅಂದರೆ ಸುಮಾರು ನಂಬರ್ ನೋಡಿದ್ದೆ. ಸ್ಕೂಟ್ರಲ್ಲಿ ಹೋಗೋಣ, ಸ್ಕೂಟ್ರ್ ಚೆನ್ನಾಗಿತ್ತು. ಸ್ಕೂಟ್ರ್ ಕಲರ್ ಬೇರೆ ಹಾಕೋಣ. ಓ ಈ ಥರ ಕಲರ್ಸ್ ಇದೆ. ರೆಡ್ ಇಲ್ಲ, ಬ್ಲ್ಯಾಕ್ ಚೆನ್ನಾಗಿ, ವೈಟು ಚೆನ್ನಾಗಿಲ್ಲ. ಇದೇನು ಆರ್ ಜಿ ಬಿ? ಅಯ್ಯೋ ಸಖತ್ತಾಗೈತೆ, ಇದರಲ್ಲೇ ಹೋಗೋಣ. ಇದೇ ಸಖತ್ತಾಗೈತೆ, ಇದರಲ್ಲಿ ಎಲ್ಲಾರೇ ಹೋಗೋಣ. ಅವಾಗ ಇಲ್ಲಿ ಹೋಗೋಣ ಅಂದ್ಕೊಂಡೆ, ಹೋಗೋಕಲ್ಲಿ ಕಾರ್ ಅಷ್ಟರಲ್ಲಿ ಡಿಫೆಂಡರ್ನ ಮಾಡಿಸ್ಬಿಟ್ಟಿದೆ. ಥೂ ಹೋದ್ ಹೋದ ಸತ್ತೋಯ್ತನಪ್ಪ. ಥೂ ಇವನು ಯಾರ ಇವನು? ಇವ್ನ ಬೈಕ್ ಚೆನ್ನಾಗೈತೆ, ಬೈಕ್ ಕೊಡ, ಏಯ್ ಕೊಡೋ ಸುಮ್ಮನೆ. ಥೂ ಕೊಡೋ ಅಂದರೆ ನನ್ನೇ ಸಾಯಿಸೋಯ್ತಾನೆ. ಥೂ ನನ್ನೇ ಸಾಯಿಸೋಗ್ತಾನೆ. ನಾನು ನನಗೆ ಬೈಕ್ ಸುಮ್ಮನೆ ನಿಧಾನ ಕೇಳಿದೆ ಬೈಕ್ ಕೊಡೋ ಅಂತ, ಕೊಡಲೇ ಇಲ್ಲ. ನಮ್ಮ ಸ್ಕೂಟ್ರೇ ಸರಿ ಹಿಡ್ಕೊಂಡು ಸ್ಕೂಟ್ರ್ ಅಂತ ಅವನೇ ತಳ್ಳೋದ. ಸ್ಕೂಟ್ರ್ ಹಿಡ್ಕೊಂಡು ಹೋಗೋಣ, ಫಾಸ್ಟಾಗಿ ಹೋಗೋಣ, ಬ್ರೇಕ್ಸ್ ಹಿಡಿಯೋದು ಬೇಡ. ಫಾಸ್ಟಾಗಿ ಹೋಗಿ ಲಾಸ್ಟಿಗೆ ಒಂದು ಬ್ರೇಕ್ಸ್ ಹಿಡಿದೆ. ಓಯ್ ಬುಗಾತಿ ತೀರೋ ಅನ್ನೋದು ಪಕ್ಕ. ಓ ಇಲ್ಲಿ ರ್ಯಾಂಪೆಲ್ಲ ಐತೆ. ಓ ರೈಲ್ವೆ ಸ್ಟೇಷನ್ ಬೇರೆ ಐತಾ? ರೈಲ್ವೆಯಲ್ಲಿ ಹೋಗೋ ಥರ. ನಾನು ಓದೋದ್ರಲ್ಲಿ ಬಿದ್ದೋಗೋದಂತ ಗೊತ್ತು. ಇದು ರೈಲ್ವೆ. ಹ್ಞೂ ರೈಲ್ವೆಲಿ ರೈಲ್ <laughs> ಇದೆ ಇಲ್ಲ, ಟ್ರೈನ್ ಇಲ್ಲ. ಇಲ್ಲಿ ಯಾರೋ ವಾಕಿಂಗ್ ಮಾಡ್ತಾವಳ. ಎಲ್ಲೋ ಎಲ್ಲೋ ಯಾರೋ ಮಾತಾಡ್ತಾನೆ ಮಾತಾಡ್ತಾನೆ ಇಲ್ಲ. ಅಥವಾ ಓಯ್ ಮಾತಾಡೋ, ನೋಡಿ ಮಾತಾಡ್ತಾನೆ ಇಲ್ಲ, ತೆಗೆದು ಕೂತಾನೆ ಈಗ.
ಏ ಏನು ಗುದ್ರು ಇವ್ನು ಗುದ್ದಕ್ಕೂ ಬರಲ್ಲ ಇವನಿಗೆ. ಥೂ, ಇವನು ಯಾರ ಇವನು, ಗುದ್ದಕ್ಕೂ ಬರಲ್ಲ. ಗನ್ನೆ ಹಿಡ್ಕೊಬೇಕೀಗ. ಸತ್ತೋದ್ಲ? ಅಯ್ಯೋ ಸಾಯಿಸೇ ಬಿಟ್ಟೆ. ಅಯ್ಯೋ ಅಲ್ಲೊಬ್ಬ ಇದ್ದಾನೆ, ಅಲ್ಲೊಬ್ಬ ವಾಕಿಂಗ್ ಮಾಡ್ತಾನೆ. ವಾಕಿಂಗ್ ಮಾಡೋದು ನಮ್ಗೆ ಇಷ್ಟ ಆಗಲ್ಲ. ರೈಲ್ವೆ ಸ್ಟೇಷನ್ ವಾಕಿಂಗ್ ಮಾಡ್ತಾರೆ ಯಾರಾದರೆ. ಇದೇನು ಟೂ ಸ್ಟಾರ್ಸು? ಓ, ಪೊಲೀಸ್ ಬರ್ತಾರಾ? ಪೊಲೀಸ್ ಬೇರೆ ಐತೆ ಈ ಗೇಮಲ್ಲಿ. ಜಿ ಟಿ ಎ ಫೈಯಲ್ಲೂ ಈ ಥರ ಸ್ಟಾರ್ಸ್ ಆದಾಗ ಪೊಲೀಸ್ ಬರ್ತಾರಲ್ಲ, ಹಂಗೆ ಬರ್ತಾರ? ಏನೋ ಒಂದು ಮೊದಲೇ ಬೈಕ್ ಹತ್ಬಿಡೋಣ. ಸ್ಕೂಟ್ರ್ ಹತ್ತಿಕ್ಕಣ ಮೊದಲೇ. ಪೊಲೀಸ್ ಯಾರು ಬಂದರೆ ಕಷ್ಟ ಆಮೇಲೆ. ಅಯ್ಯೋ ಬಂದವರಲ್ಲ ಹಿಂದೆ, ಅಯ್ಯೋ ಗೊತ್ತಾಗಲಿಲ್ಲ. ಏ ಅವರೇ ನಾನು ಹಿಡಿಯೋಕ್ಕಾಗಲ್ಲ ಈಗ. ನೋಡ್ರಿ ಹೆಂಗೆ ಹೆಂಗೆ ಎಸ್ಕೇಪ್ ಆಗ್ತೀನಿ ನೋಡ್ರಿ ಈಗ. ಲೆಂಬರ್ಗಿನಿನ ಫುಲ್ ಚೀರ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲ ಇನ್ನೊಬ್ಬ ಪೊಲೀಸ್, ಇಲ್ಲೊಬ್ಬ ಪೊಲೀಸ್. ಪೆಟ್ರೋಲ್ ಬಂಕಲ್ಲ ಐತೆ. ಪೊಲೀಸ್ನೆಲ್ಲ ಚೀರ್ಕೊಂಡು ಅವರೆಲ್ಲ ನನ್ನ ಕೈ ಹಿಡಿಯೋಕ್ಕೆ ಆಗಲ್ಲ ನನ್ನ. ನಾನು ಅದ್ಯಾವುದೋ ಅವಾಗ ಸಿಕ್ತಲ್ಲ ನಮ್ಮನೆ ಹಳೆಯ ಮನೆ ಇತ್ತಲ್ಲ ಅದು, ಆ ಮನೆಗೆ ಹೋಗೋಣ. ಆ ಮನೆ ಏ ಬೇಡ, ಸುಮ್ಮನೆ ಆಮೇಲೆ ಮನೇಲಿ ಹೋಗಿ ಅವ್ರು ಮನೇಲಿ ಬಂದರೆ ಯಾರಿಗೆ ಗೊತ್ತು, ಸುಮ್ಮನೆ ಏನಕ್ಕೆ ಅಲ್ವಾ. ಓ ಇಲ್ಲ, ಅವಾಗ ನಿಲ್ಸಿದ್ದು ಅಲ್ಲೇ ಇದೆ, ಡಿಫೆಂಡರೆಲ್ಲ ಅಲ್ಲೇ ಇದೆ ನೋಡಿರಿ. ಹಂಗೆ ಡಿಫೆಂಡರ್ ತೆಗ್ದಲ್ಲಿ ಬಿಸಾಕಿದ್ದೀನಿ. ಹೋಗ್ಲಿ ಮುಂದಕ್ಕೆ. ಅಲ್ಲ ಆ ರ್ಯಾಂಪ್ ಮೇಲೆ ಹೋಗೋಣ, ಯಾಕಂದರೆ ದೊಡ್ಡದು ಇದೆಯಲ್ಲ, ಹಾರಿಸ್ಬಿಡೋಣ ಸೀದಾ. ಇಲ್ಲ ಅದ್ರ ಮೇಲೆ ನಿಂತ್ಕೊಳ್ಳೋಕ್ಕಾದ್ರೆ ನಿಂತ್ಕೊಳ್ಳೋಣ ಅಲ್ಲೇ. ಪೊಲೀಸ್ ಅಂತೂ ಮೇಲೆ ಹತ್ತಕ್ಕೆ ಹತ್ತಕ್ಕಾಗಿದ್ರೆ ಹತ್ತಿದ್ರು, ಇಲ್ಲದೇ ಬಿಡ್ರಿ, ಹತ್ತಲ್ಲ ಮೋಸ್ಟ್ಲಿ. ಏನೋ ಒಂದು ಇದ್ರ ಮೇಲೆ ಹತ್ತು ನೋಡೋಣ ಬೇಗ ಫಾಸ್ಟಾಗಿ ಇದ್ರ ಮೇಲೆ ಹತ್ತ. ಫುಲ್ ಮೇಲಕ್ಕೆ ಬಂದಿದ್ದೀವಿ. ಓ ಎಲ್ಲ ವ್ಯೂ ಕಾಣಿಸ್ತಿದೆ ನೋಡಿ, ಎಲ್ಲ ನಮ್ಮ ಮನೆ ಅಲ್ಲೈತೆ. ಓ ಇವನು ಇಲ್ಲಿದ್ದಾನೆ. ಓಯ್ ಥೋ ಬಿದ್ದೆ ಹೋದೆ. ಅಷ್ಟು ಮೇಲೆ ಬಿಸಿ ಹೊಳಿತಾರ ಮತ್ತೆ ಗಾಡಿಗೆ ಏನಾಗಿಲ್ಲ. ಈ ಪೊಲೀಸ್ ಒಂದು ಗನ್ ಮಾಡ್ತಾ ಸತ್ತೇ ಹೋದ. ಎರಡೇ ಎರಡು ಗುದ್ದಿದ್ಕೆ, ಎರಡು ಗುದ್ದಿದ್ಕೆ ಸತ್ತೇ ಹೋದ. ಥೋ ಏನು ಪೊಲೀಸ್ ಇವರೆಲ್ಲ, ಎರಡೆರಡು ಗುದ್ದಿದ್ಕೆ ಬಿದ್ದೋದ ಸತ್ತೋದ ಅವನು. ಇಲ್ಲಿ ಇನ್ನೊಬ್ಬ ಸತ್ತು ಹೋಗೋ, ನಾನು ಹೊಡೆದೆ ಫೋ ಭಯಕ್ಕೆ ಸತ್ತೋದ ಅನ್ಸುತ್ತೆ. ಇವನು ನೋಡೋಣ, ಇವನು ಗುದ್ದಕ್ಕೆ ಟ್ರೈ ಮಾಡೋಣ. ಈ ಸತ್ತೋಗು, ನಿಮ್ಮ ಫ್ರೆಂಡ್ಸ್ ಎಲ್ಲ ಸತ್ತಾಯ್ತು. ಏ ಸ ಸತ್ತೋಗೋ ನೀನು. ಇಲ್ಲ, ಇವನು ಜಿಮ್ಮಿಗೆ ಹೋಗೋನು, ಅದಕ್ಕೆ ಸ್ವಲ್ಪ ಶಕ್ತಿ ಇರೋನು. ನಾನು ಸಾಯಲ್ಲ, ಇನ್ಫಿನಿಟಿ ಹೆಲ್ತ್ ಐತೆ, ಏನೂ ಇಲ್ಲ, ಟೆನ್ಷನೇ ಇಲ್ಲ. ಅವ್ನು ಗನ್ ಹೊಡಿಯೋಕ್ಕೂ ಹಾಕ್ತಾಯಿದ್ದೀನಿ. ಇಲ್ಲ ಥೋ ಗುದ್ಬೇಕೀಗ ನಿನ್ಗೊಂದು. ಏ ಸೈಡಿಗೆ ಹೋದ್ರೆ ಒಳ್ಳೇದು, ಸುಮ್ಮನೆ ಏನಕ್ಕೆ ಅವನೇನು ಮಾಡೋಕ್ಕಾಗಲ್ಲ. ಹಿಂಗೆ ಹಿಂಗೆ ಅಡ್ಡ ನಿಂತ್ಕೊಂಡ್ರೆ ಅವ್ನು ಹೊಡೆಯೋಕ್ಕೂ ಆಗಲ್ಲ. ನಾನೇ ಗನ್ನಲ್ಲಿ ಹೊಡಿತೀನಿ ಅವನಿಗೆ. ಏನೋ ಏನೋ ನಾನು ನನ್ನ ಹತ್ರ ಗನ್ ಐತೆ.
ಸತ್ತೆ ಹೋದೆ, ವೇಸ್ಟೆಡ್, ಸತ್ತೆ ಹೋದೆಲೋ. ನಾನು ಇನ್ಫಿನಿಟಿ ಹೆಲ್ತ್ ತಗೊಂಡಿದ್ದೆ ತಾನೇ, ಇದ್ಯಾಕೆ ಹೋಯ್ತು? ಇದೇನು ಚಾಲೆಂಜಸ್ ಏನು? Mega ramp, fun track, Jurassic Park, zombie mode, alien. Alien ಅದು ಮಧ್ಯೆ ಏನು ಗ್ಯಾಪು ಹಾಂ ಇರಬೇಕು, ಗೊತ್ತಿಲ್ಲ. ಮೆಗಾ ರ್ಯಾಂಪೇ ತೊಗೊಳೋಣ, ಟ್ರೈ ಮಾಡೋಣ ಅದೇನಂತ. ಓ ಲ್ಯಾಂಬೋರ್ಗಿನಿ ಕೊಟ್ಟವ್ರೆ. ಇಷ್ಟು ಮೇಲೆ ಆಕಾಶದಲ್ಲಿದ್ದೀವಿ, ಫುಲ್ ಟಾಪ್. ಏನು ಮೌಂಟ್ ಎವರೆಸ್ಟ್ಗಿಂತ ಮೇಲೆ ಬಂದಿದ್ದೋ ಏನೋ ಲ್ಯಾಂಬೋರ್ಗಿನಿ. ಅದು ವಿ ಟೂನಾ? ವಿ ಟು ಇರಬೇಕು. ಹೋಗೋದೇ ಇಲ್ಲ ಲ್ಯಾಂಬೋರ್ಗಿನಿ. ಇದೇನು ಲ್ಯಾಂಬೋರ್ಗಿನಿನೇನೋ, ಇದು ಯಾವ ಲ್ಯಾಂಬೋರ್ಗಿನಿ ಇದು? ಕೆಳಗೆ ಇಳಿತಾನೇನು. ನಾನು ಒಳ್ಳೆ ಸ್ಟಂಟ್ಸ್ ಮಾಡೋಕ್ಕೆ ಲ್ಯಾಂಬೋರ್ಗಿನಿ ತೊಗೊಂಡಿದ್ದೀನಿ, ಅವ್ರು ಕೊಟ್ಟಿರೋದು, ನಾನು ತೊಗೊಂಡಿಲ್ಲ. ಇದ್ರ ಮೇಲೆ ಹತ್ತಿ ಹಾರ್ಬಿಡೋಣ. ಇವನು ಹಾರ್ ಹಾರ್ದು ಹಾರಿದ್ರೆ ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಬೇಕು ಇವಾಗಲೇ. ಹಾರಿದ ಹಾರಿದ ತಕ್ಷಣ ಸಬ್ಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಬೇಗ. ವಾರೇ ಬಿಟ್ಟ ಹಿಂಗೆ. ಈಗ ಸಬ್ಸ್ಕ್ರೈಬ್ ಮಾಡಲೇಬೇಕು, ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಬೇಗ ಬೇಗ ಮಾಡಿರಿ. ಮತ್ತೆ ಇವನು ಬರ್ಬೇಕು, ಜೀವಂತ ಉಳಿಬೇಕಂತ ಮತ್ತೆ ಬರಬೇಕಂದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಇವಾಗ. ಹತ್ತ ಮತ್ತೆ ಇವನು ಬರಬೇಕಂದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಬೇಗ.